ಹಾಯ್ ಹಾಯ್ ಎಲ್ರಿಗೂ, welcome back to my channel Pushpamirror vlogs in Kannada. ಇದು ಶನಿವಾರದ ವ್ಲಾಗ್. ಟೈಮ್ ಆಗಿದೆ ಬೆಳಗ್ಗೆ ಎಂಟು ಗಂಟೆ ಐವತ್ತೈದು ನಿಮಿಷ. ಇದು ನಿನ್ನೆ ಸಂಜೆ ಪೂಜೆದು, ಶುಕ್ರವಾರದ್ದು ಸಿಂಪಲಾಗಿ ಮಾಡ್ಕೊಂಡಿದ್ದೀವಿ, ನೋಡ್ಕೊಬೋದು. ಸಾವಂತಿಗೆ ಹೂವು ಬೇಗ ಈಗ ಬೇಸಿಗೆಗಾಲ ಶುರುವಾಯಿತು, ವಾರ ಹತ್ತು ದಿನದಿಂದ ಬೇಗ ಬಾಡೋಗುತ್ತೆ ಒಂದು ದಿನಕ್ಕೆಲ್ಲ ಹೂವು. ಹಾಗೆ ಕೂಡ ಇನ್ನು ಪಾತ್ರೆ ಕೂಡ ವಾಶ್ ಮಾಡಬೇಕು. ಟಿಫನ್ಗೆ ಇವತ್ತು ದೋಸೆ, ಅಕ್ಕಿ ಹಿಟ್ಟು ಗೋಧಿ ಹಿಟ್ಟು ಸ್ವಲ್ಪ ಉಪ್ಪಾಕಿ ಕಲಿಸ್ಕೊಂಡಿರೋದು ದೋಸೆ. ಹಾಗೆ ಟಿಫನ್ ಸ್ವಲ್ಪ ಬಿಟ್ಟು ಹೋಗಿದ್ದಾನೆ ಮಗ. ಹಾಗೆ ಬೀಟ್ರೋಟ್ ಪಲ್ಯ, ಬೀಟ್ರೋಟ್ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹದಿನೈದು ದಿನಕ್ಕೊಮ್ಮೆ ವಾರಕ್ಕೊಮ್ಮೆ ಯೂಸ್ ಮಾಡಿ. ದೋಸೆ ಇನ್ನೂ ಹಾಕ್ಕೋಬೇಕು ಟಿಫನ್ಗೆ. ಹಾಗೆ ಕೂಡ ಮನೆಯೆಲ್ಲ ಮೆಸ್ಸಿಯಾಗಿದೆ, ಎಲ್ಲ ಕ್ಲೀನ್ ಮಾಡಬೇಕು. ಇದೊಂದು minivlog ಆಗಿರುತ್ತೆ. ಹಾಗೆ ನೆನೆ ಸಂಜೆ ಪೂಜೆದು ಮನೆ ಮುಂದೆ ಈ ಥರ ಇದೆ. ಹಾಂ, ಇದು ನನ್ನ ಮಗ ನಿನ್ನೆ ಸಂಜೆ ಶುಕ್ರವಾರ ಇರೋದ್ರಿಂದ ನಿನ್ನೆ ಅಷ್ಟದಳ ಪದ್ಮರಂಗೋಲಿ ಹಾಕಿರೋದು ಸ್ವಲ್ಪ ಮೆಸ್ಸಿ ಆಗಿಬಿಟ್ಟಿದೆ. ಚೆನ್ನಾಗಿ ಬಿಟ್ಟಿದೆ, ಬಟ್ ಸ್ವಲ್ಪ ಹೋಗಿದೆ. ಮಾರ್ನಿಂಗ್ ರೂಟೀನ್ ಈ ಥರ ಇದೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ. ಎಲ್ಲ ಪಾತ್ರೆ ವಾಶ್ ಮಾಡಬೇಕು, ಬಟ್ಟೆ ಎಲ್ಲ ವಾಶ್ ಮಾಡಬೇಕು. ಹೇಗನ್ನಿಸ್ತು ಇದೊಂದು ಸಣ್ಣ minivlog. ನಿಮಗೆಲ್ಲ ಏನನ್ನಿಸ್ತು ಕಮೆಂಟ್ ಮಾಡಿ. Thank you for your support. ಎಲ್ಲೂ ಚಾನಲ್ಗೆ ಹೊಸಬರಾದರೆ subscribe, like, share, comment. Thank you, bye bye, take care. ಹಾಗೆ ಕೂಡ ಇದು ನನ್ನ ಮಗ ಸುಮ್ಮನೆ ತುಂಬ ಭಕ್ತಿ ಶನ್ಮಾತ್ಮ ದೇವ್ರದ್ದು ಈ ಥರ ಸಿಂಪಲಾಗಿ ಟ್ರೈ ಮಾಡಿದ್ದಾನೆ. ಹೇಗನ್ನಿಸ್ತು ಕಮೆಂಟ್ ಮಾಡಿ. Bye bye, take care. ತುಂಬ ಪ್ರೀತಿ, ತುಂಬ ಭಕ್ತಿಯಿಂದ ಬರೆದಿದ್ದಾನೆ. Thank you, bye bye, tata.